ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶರು ಕೈಗೆ ದೃಷ್ಟಿಯ ತಮ್ಮ ಸಿಕ್ಬಿಟ್ಟಿದ್ದಾರೆ. ಹಾಗಿದ್ರೆ ಕಳ್ಳತನ ಸಾಬೀತಾಗಿದೆ, ದೃಷ್ಟಿ ಮತ್ತೆ ಇಡೀ ಕುಟುಂಬ ಮನೆ ಬಿಟ್ಟು ಹೋಗ್ತಾ ಇದೆಯಾ? ಅದಕ್ಕೆ ನಿಜವಾಗ್ಲೂ ದತ್ತಾಬಾಯ್ ಅವಕಾಶ ಮಾಡಿಕೊಡ್ತಾರ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅಂದ್ಕೊಂಡಾಗೆ ಆಗಿದ್ದಿದ್ರೆ ಏನಾಗಬೇಕಿತ್ತು ಅದೇ ಆಗಬೇಕಿತ್ತು. ಆದರೆ ಇಲ್ಲಿ ಯಾವುದೂ ಕೂಡ ಅಂದ್ಕೊಂಡಾಗೆ ಆಗ್ತಿಲ್ಲ. Because ಇಲ್ಲಿ ಶರು ವಿರುದ್ಧ ದೃಷ್ಟಿ ತಿರುಗಿ ಬಿದ್ದಿದ್ದೆ. ಈ ಕಡೆ ಶರು ಅವ್ರಿಗೆ ಚಟ್ಟಾನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಇಲ್ಲಿ ಶರು ಯಾವಾಗ ದೃಷ್ಟಿಯ ತಮ್ಮ ಮನೆ ಟೇಬಲ್ ಮೇಲೆ ಇದ್ದಂಥ ಐನೂರು ರೂಪಾಯಿ ನೋಟನ್ನು ತಗೋತಾ ಇದ್ನೋ, ಇದೇ ಸಿಕ್ಕಿದ್ದು ಚಾನ್ಸು ಅಂತ ಯೋಚನೆ ಮಾಡಿದ ಅವಳು ಅದನ್ನು ಕ್ಯಾಪ್ಚರ್ ಮಾಡ್ಕೋತಾಳೆ. ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಸುಮ್ಮನಿರ್ತಾಳ? ಖಂಡಿತ ಇಲ್ಲ. ಎಲ್ಲರ ಮುಂದೆ ಮರ್ಯಾದೆ ತೆಗೆಯೋಕೆ ಮುಂದಾಗ್ತಿದ್ದಾಳೆ. ದೃಷ್ಟಿ ಕುಟುಂಬವನ್ನ ಕೂಡ ಅಲ್ಲಿ ಕರೆದಿದ್ದಾಳೆ. ಅದೇ ಕಾರಣಕ್ಕೆ ದೃಷ್ಟಿ ಕುಟುಂಬ ಕೂಡ ಅಲ್ಲಿಗೆ ಬಂದಿದೆ. ಎಲ್ಲ ಕೆಲಸದವರು ಕೂಡ ಇದ್ದಾರೆ. ಕೆಲಸದವ್ರ ಮುಂದೆ ನಮ್ಮ ಮನೆಯಲ್ಲಿ ಕಳ್ತನ ಆಗಿದೆ, ಕಳ್ತನ ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ದತ್ತಾಬಾಯಿ ಸುಮ್ಮನಿರೋನಲ್ಲ. ದತ್ತಾಬಾಯಿ ಎಲ್ಲರನ್ನ ಕೂಡ ಕೆಲಸದವ್ರನ್ನು ಕೂಡ ಪ್ರೀತಿಸಬಹುದು. ಆದ್ರೆ ದತ್ತುಗೆ ಕಳ್ಳತನ ಮಾಡಿದ್ದಾರೆ ಅನ್ನೋದು ಗೊತ್ತಾದ್ರೆ ಖಂಡಿತ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸೋದಿಲ್ಲ ಅಂತ ದ ಶರು ಹೇಳ್ತಿದ್ದಾರೆ. ಜೊತೆಗೆ ಅಲ್ಲೇ ಇರ್ತಕ್ಕಂಥ ಕೆಲಸ ಮಾಡೋರ್ನ ಏನಾದ್ರೂ ದತ್ತುಗೆ ಗೊತ್ತಾದ್ರೆ ಕಳ್ಳತನ ಮಾಡಿದ್ದು, ದ್ರೋಹ ಮಾಡಿದ್ದು ಏನ್ ಮಾಡ್ತಾನೆ ಅಂತ ಸಾಹುಕಾರರು ಅವರನ್ನ ಕೆಲಸದಿಂದ ತೆಗೆದು ಮನೆಯಿಂದ ಓಡಿಸ್ತಾರೆ ಅಂತ ಒಬ್ರು ಕೆಲ್ಸಗಾರರು ಹೇಳ್ತಾರೆ. ಎಲ್ರಿಗೂ ಗೊತ್ತಾಗ್ತಿದ್ಯಾ ನಮ್ ದತ್ತು ಏನ್ ಮಾಡ್ತಾನೆ ಅಂತ? ಎಲ್ರಿಗೂ ಗೊತ್ತಿದೆ ಅಲ್ವಾ? ದೃಷ್ಟಿ ನಿನಗ್ ಗೊತ್ತಾಗ್ಬೇಕಾಗಿದೆ, ನಮ್ ದತ್ತು ತುಂಬಾನೇ ಒಳ್ಳೆಯವನು, ಆದ್ರೆ ಕೆಟ್ಟದ್ ಮಾಡಿದ್ರೆ, ಕಳ್ಳತನ ಮಾಡಿದ್ರೆ ಖಂಡಿತ ಅವ್ರ ಪಾಲಿಗೆ ಅವ್ನು ತುಂಬಾನೇ ಕೆಟ್ಟವನಾಗ್ತಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅವ್ರ ಗಂಡ ಅಂತೂ ಏನ್ ಮಾತಾಡ್ತಿದ್ಯಾ ಶರು, ಅಂಥದ್ದೇನಾಯ್ತು, ಯಾರು ಕದ್ದಿದ್ದು ಅಂದಾಗ ನಮ್ಮನೇಲಿ ಕಳ್ತನ ಆಗಿದೆ, ಆ ಕಳ್ತನ ಮಾಡಿದ್ದು ಬೇರೆ ಯಾರೂ ಅಲ್ಲ, ಈ ದೃಷ್ಟಿ ತಮ್ಮ ರಾಜು ಅಂತ ಹೇಳ್ತಿದ್ದಾಗೆ ದೃಷ್ಟಿ ಎಲ್ಲ ಕೂಡ ಶಾಕ್ ಆಗ್ತಾರೆ. ಜೊತೆಗೆ ಈ ಕಡೆ ರಾಜು ಅಂತೂ ಹೆದ್ರು ಕೂತಿದ್ದಾನೆ, ಅವ್ನು ತಬ್ಬಿಬ್ಬಾಗ್ತಿದ್ದಾನೆ, ಏನೋ ಹೇಳ್ಬೇಕು ಅಂತ ಟ್ರೈ ಮಾಡ್ತಿದ್ದಾನೆ. ಆದ್ರೆ ಶರು ಯಾವ್ದಕ್ಕೂ ಕೂಡ ಅವಕಾಶ ಮಾಡಿಕೊಡುವುದಿಲ್ಲ. ಈ ಕಡೆ ಶರು ಬರ್ತಿದ್ದಾಗ, ಏ ರಾಜು ನೀನೇ ಅಲ್ವಾ ನಮ್ಮನೇಲಿ ಕಳ್ತನ ಮಾಡಿದ್ದು, ನಾನೇ ಕಣ್ಣಾರೆ ನೋಡಿದ್ದೀನಿ ಅಂತ ಹತ್ರ ಬಂದು ಹೊಡೆಯೋಗ್ ಬರ್ತಿದ್ದೆ. ದೃಷ್ಟಿ ಮಧ್ಯ ಬರ್ತಾಳೆ. ನೀವು ಹೇಳಿದ್ರಿ ಅಂದ ಮಾತ್ರಕ್ಕೆ ನಾನು ನನ್ನ ತಮ್ಮ ಕಳ್ತನ ಮಾಡಿದ್ದಾರೆ ಅಂತ ಅಂತ ಹೇಳೋದಿಲ್ಲ. ನಾವು ಬಡತನ ಇರ್ಬೋದು, ನಮ್ಮ ಹತ್ರ ದುಡ್ಡಿಲ್ಲದೆ ಇರ್ಬೋದು, ನಾವು ದುಡ್ಡಿಗೆ ಕಷ್ಟ ಪಡ್ತಿರ್ಬೋದು. ಹಾಗಂದು ಮಾತ್ರಕ್ಕೆ ನನ್ನ ತಮ್ಮ ಕಳ್ತನ ಮಾಡಿದಾನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಅದನ್ನು ಒಪ್ಪೋದಿಲ್ಲ. ನನ್ನ ತಮ್ಮ ಅಂತ ಬುದ್ಧಿ ಕಲ್ತು ಇಲ್ಲ, ನಮಗೆ ಸಂಸ್ಕಾರ ಇದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಹಬ್ಬ ಅಪ್ಪ ಕೂಡ ಕೈ ಮುಗ್ದು ಕೇಳ್ಕೊತಿದ್ದಾರೆ. ಆ ಕಡೆ ಮಗ ಅಂತೂ ಅಕ್ಕನ್ನೇ ಇಟ್ಕೊ.
ಬಿಟ್ಟಿದ್ದಾನೆ ಅಕ್ಕ, ಏನೂ ಮಾಡಿಲ್ಲ ಅನ್ನೋ ರೀತಿನೇ ಎಕ್ಸ್ಪ್ರೆಷನ್ ಇದೆ. ಜೊತೆಗೆ ಈ ಕಡೆ ಶರು ಅಂತೂ ನನ್ಗೆ ಗೊತ್ತಿತ್ತು ದೃಷ್ಟಿ, ನಿನ್ಗೆ ಯಾವುದೇ ಕಾರಣಕ್ಕೂ ನಾನು ಹೇಳಿದ್ರೆ ನಿನ್ನ ತಮ್ಮನ ಮೇಲೆ ಡೌಟು ಪಡಲ್ಲ, ನೀನು ಅದನ್ನು ಒಪ್ಕೊಳ್ಳೋದು ಇಲ್ಲ ಅಂತ, ಅದಕ್ಕೋಸ್ಕರನೇ ಅದನ್ನು ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ರೆಕಾರ್ಡಿಂಗ್ನ ತೋರಿಸ್ತಾಳೆ. ಆ ಒಂದು ರೆಕಾರ್ಡಿಂಗ್ನಲ್ಲಿ ಆ ಒಂದು ಹುಡುಗ ದುಡ್ಡನ್ನು ಎತ್ಕೊಂಡಿದ್ದು ರೆಕಾರ್ಡ್ ಆಗಿದೆ. ಅದನ್ನು ನೋಡ್ತಿದ್ದಾಗೆ ದೃಷ್ಟಿ ಎಲ್ಲ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಮಗು ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾನೆ ರಾಜು, ಆದರೆ ನೀನು ಏನೂ ಮಾತಾಡಬೇಕಾಗಿಲ್ಲ, ಕಣ್ಮುಂದೆ ಎಲ್ಲ ಕೂಡ ಕಾಣಿಸ್ತಿದೆ, ಕಣ್ಮುಂದೆ ಕಾಣಿಸ್ತಿದ್ಮೇಲೆ ಇನ್ನೇನಿದೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ನಿಮ್ಮನ್ನ ಮನೆಯಿಂದ ಒದ್ದು ಓಡಿಸ್ಬೇಕಾಗತ್ತೆ, ಕಳ್ತನ ಮಾಡಿದ್ದು ಸಾಬೀತಾದ್ರೆ ಅಂತ ಶರು ಹೇಳಿರ್ತಾರೆ ಮೊದಲೇ. ಆಗ ದೃಷ್ಟಿ ಒಂದು ಮಾತು ಹೇಳಿರ್ತಾರೆ, ನೀವೇನು ನಮ್ಮನ್ನ ಒದ್ದೋಡಿಸೋದು ಬೇಕಾಗಿಲ್ಲ, ನನ್ನ ತಮ್ಮ ಮಾಡಿದಾನೆ ಅನ್ನೋದು ಗೊತ್ತಾದ್ರೆ ನಾವೇ ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿರ್ತಾಳೆ. ಆಗ ಮಾತಿಗೆ ಉಳಿಸ್ಕೋತೀಯೋ ಅಥವಾ ಮಾತನ್ನ ತಪ್ತೀಯೋ ಅಂತ ಕೇಳಿದಾಗ ನಾನು ಮಾತನ್ನ ಯಾವತ್ತೂ ಕೂಡ ಉಳಿಸ್ಕೊಳ್ಳೋಳೆ ಅಂತ ಹೇಳಿರ್ತಾಳೆ ದೃಷ್ಟಿ. ಹಾಗಾಗಿ ಈ ಒಂದು ಸಾಕ್ಷಿನ ತೋರಿಸ್ತಿದ್ದಾಗೆ ಶರು ಮಾತನ್ನ ಉಳಿಸ್ಕೊ, ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಈಗ ಮನೆ ಬಿಟ್ಟು ಹೋಗ್ತಾ ಇರ್ಬೋದು. ಇಲ್ಲ ಅಂದ್ರೆ ನಿಜ ಹೇಳಬೇಕು ಅಂದ್ರೆ ಪೊಲೀಸ್ ಅವ್ರನ್ನ ಕರೆಸಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನ ಒಳಗಡೆ ಹಾಕಿಸ್ಬೇಕಾಗತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ದೃಷ್ಟಿಯ ಅಪ್ಪ ಬಂದಿದೆ, ದಯವಿಟ್ಟು ಆ ರೀತಿ ಮಾಡಬೇಡಿ ಅಮ್ಮವ್ರೆ, ನಾವು ಮನೆ ಬಿಟ್ಟು ಹೋಗ್ತೀವಿ ನನ್ನ ಮಗಳು ಹೇಳ್ದಾಗೆ ಅಂತ ಹೇಳಿ ದೃಷ್ಟಿ ಮತ್ತೆ ಅವರ ತಂದೆ ಮಗನ ಜೊತೆ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶರುಗಂತೂ ಫುಲ್ ಹ್ಯಾಪಿನೋ ಹ್ಯಾಪಿ, ಈ ಕಡೆ ನೇತ್ರಾಗೂ ಕೂಡ ಫುಲ್ ಖುಷಿಯೋ ಖುಷಿ. ಆದರೆ ಆ ಕಡೆ ದತ್ತಾಬಾಯಿ ಮನೇಲಿಲ್ಲ, ಬಜರಂಗಿ ಅವ್ರ ಜೊತೆ ಯಾವುದೋ ಡೀಲ್ ವಿಷಯಕ್ಕೆ ಹೋಗಿದ್ದಾರೆ. ಅಲ್ಲಿ ಬಂದಿರತಕ್ಕಂಥ ವ್ಯಕ್ತಿ ಮುಂಬೈಯಿಂದ ಬಂದಿದ್ದಾರೆ. ಇಡೀ ಕಬಳಿಸೋದು, ಜನರಿಗೆ ಮೋಸ ಮಾಡೋದು, ಆಮೇಲೆ ಕೈ ಎತ್ತೋದೇ ಅವ್ರ ಕೆಲಸ ಆಗಿದೆ. ಇಂಥ ನಾಟಕದವ್ರನ್ನ ಯಾವುದೇ ಕಾರಣಕ್ಕೂ ಇಲ್ಲಿರೋಕೆ ಬಿಡಬಾರ್ದು ಅಂತ ಹೇಳಿ ದತ್ತಾಬಾಯಿ ಅವ್ರ ಜೊತೆ ಹೋಗಿ ಮಾತನಾಡ್ತಾರೆ. ಆದರೆ ಇಲ್ಲಿ ಬಜರಂಗಿ ಮತ್ತೆ ಸೈಲೆಂಟ್ ಅನ್ಕೋತಾರೆ, ಏನೋ ಹಾವಳಿ ಮಾಡ್ತಾರೆ ನಮ್ಮ ದತ್ತಾಬಾಯಿ ಅಂತ. ಬಟ್ ಅಲ್ಲಿ ಏನೂ ಮಾಡಲ್ಲ, ಕೈ ಕುಲುಕ್ತಾರೆ, ಹ್ಯಾಂಡ್ ಶೇಕ್ ಕೊಡ್ತಾರೆ, ಸೈಲೆಂಟ್ ಆಗಿ ಮಾತಾಡಿ ಬರ್ತಾನೆ ಇರ್ತಾರೆ. ಏನ್ ದತ್ತಾಬಾಯಿ ಅವ್ರ ಜೊತೆ ಹ್ಯಾಂಡ್ ಶೇಕ್ ಮಾಡ್ಕೊಂಡು ನಾವ್ ಏನೇನೋ ಮಾಡ್ತೀರಾ ಅನ್ಕೊಂಡ್ರಿ, ಇನ್ನೇನೋ ಮಾಡ್ಕೊಂಡು ಬಂದಿದ್ದೀರಲ್ಲ ಅಂತ ಕೇಳ್ತಿದ್ದಾರೆ ಸೈಲೆಂಟ್ ಮತ್ತೆ ಬಜರಂಗಿ. ಅದು ಏನೂ ಇಲ್ಲ, ನಾನು ಯಾರು ಅಂತ ಅವ್ರಿಗೆ ಗೊತ್ತದೆ, ಹಾಗಾಗಿ ಕೈನ ಹಾಗೆ ತೆಗಿಬೇಕಾಗತ್ತೆ ಅಂತ ಹೇಳ್ದೆ, ಇಲ್ಲಾಂದ್ರೆ ಇಲ್ಲಿಂದ ಹೊರಡ್ಬೇಕಾಗತ್ತೆ ಅಂದ ತಕ್ಷಣ ಸರಿ ಆಯಿತು ಅಂತ ಹೇಳಿ ಫ್ಲೈಟ್ ಬುಕ್ ಮಾಡಿದ್ರು ಅಂತ ಹೇಳ್ತಾರೆ ದತ್ತಾಬಾಯ್. ಹೌದಾ ದಪ್ಪ ದತ್ತಾಬಾಯ್, ಮೊದಲೆಲ್ಲ ಹೊಡೆದು ಬಡ್ದು ಮಾಡ್ತಿದ್ರಿ, ಈಗ ನೋಡಿ ಸೈಲೆಂಟಾಗೆ ಎಲ್ಲ ಡೀಲ್ ಮಾಡ್ಕೋತಿದ್ದೀರಾ, ಇದೆಲ್ಲ ಇಂಪನ ಮೇಡಮ್ ಬಂದಮೇಲೆ ಆಗ್ತಿರೋದು, ಎಷ್ಟೆಲ್ಲ ಬದಲಾಗ್ಬಿಟ್ಟಿದ್ರ ದತ್ತಾಬಾಯ್, ನಡವಳಿಕೆನೇ ಚೇಂಜ್ ಆಗಿಬಿಟ್ಟಿದೆ ಅಂತ ಸೈಲೆಂಟ್ ಹೇಳ್ತಿದ್ದಾರೆ. ತದನಂತರ ಆ ಕಡೆ ದೃಷ್ಟಿ ತಮ್ಮ ತಪ್ಪೇ ಮಾಡಿಲ್ಲ, ಈ ಕಡೆ ದೃಷ್ಟಿಗೆ ಏನು ಅಂತ ಹೇಳೋಕ್ಕಾಗ್ತಿಲ್ಲ, ಆದರೆ ಕಣ್ಣು ಮುಂದೆ ಕಾಣಿಸ್ತಿರೋದನ್ನ ಒಪ್ಕೊಳ್ಳೇಬೇಕಾಗಿದೆ. ಆದರೆ ಅವಳಿಗೆ ತಮ್ಮನ ಮೇಲೆ ನಂಬಿಕೆ ಇದೆ, ಆದರೂ ಕೂಡ ಮಾತನ್ನ ಉಳಿಸ್ಕೋಬೇಕಾಗಿದೆ. ಹಾಗಾಗಿ ಇಲ್ಲಿ ದೃಷ್ಟಿ ತನ್ನ ತಂದೆಯ ಜೊತೆ ತಮ್ಮನ್ನ ಕರ್ಕೊಂಡು ಮನೆ ಬಿಟ್ಟು ಗಂಟು ಮುಟ್ಟೆ ಕಟ್ಕೊಂಡು ಹೊರಡೋಕೆ ಸಿದ್ಧವಾಗಿದ್ದಾಳೆ. ಜೊತೆಗೆ ಆ ಕಡೆ ಶರು ಅಂತೂ ಫುಲ್ ಹ್ಯಾಪಿ ಮೂಡಲ್ಲಿದ್ದಾರೆ. ಈ ಕಡೆ ನೇತ್ರ ಅಂತೂ ಸರಿಯಾಗಿ ಮಾಡಿದೆ ಅಕ್ಕ, ಆ ದೃಷ್ಟಿ ಮುಖ ಹೇಗಾಗಿತ್ತು ಗೊತ್ತಾ, ನೀನು ಸೂಪರು ಸೂಪರು ಅಂತ ಹೇಳ್ತಿದ್ರೆ ಈಗ ಅವಳ ಕತೆ ಮುಗೀತು. ಇನ್ನೇನೇ ಇದ್ರು ನನ್ನ ಮೇನ್ ವಿಷಯ ಕಡೆ ಫೋಕಸ್ ಆಗಬೇಕು. ದತ್ತು ಮದುವೆ ಇಂಪನ ಅವನ ಜೊತೆ ಆಟ ಆಡಿದ್ದೆ, ದತ್ತು ಮದುವೆ ನಿಲ್ಲಬೇಕು. ನಾ ಇಂಪನ ನಾನು ಹೇಳ್ದಾಗೆ ಎಲ್ಲ ಕೂಡ ಮಾಡ್ತಿದ್ದಾಳೆ, ಎಲ್ಲ ಕೂಡ ನಾನು ಅನ್ಕೊಂಡಾಗೆ ಆಗ್ತಾ ಇರಬೇಕು ಅಂತ ಹೇಳ್ತಿದ್ದಾಗೆ ಅಲ್ಲಿಗೆ ಹೇಮಾ ಬರ್ತಾಳೆ. ಹೇಮಾ ಬಂದಿದ್ದಾಗ ನಾನು ನಿನ್ನ ಜೊತೆ ಮಾತಾಡಬೇಕು ಅಂದಾಗ ನಾನು ಮತ್ತು ನೇತ್ರ ತುಂಬ ಇಂಪಾರ್ಟೆಂಟ್ ವಿಷಯನ ಡಿಸ್ಕಷನ್ ಮಾಡ್ತಾ ಇದ್ದೀವಿ, ನೀನು ಇಲ್ಲಿಂದ ಹೊರಡು ಅಂತಾರೆ. ಏನು ನೀವಿಬ್ಬರು ಬಂದು ನಾನು ಬೇರೆನಾ? ಯಾವಾಗಲೂ ಕೂಡ ನಾನು ಬೇರೆನೇ ಇಡ್ತೀರಲ್ಲ ನೀವು, ಏನು ನನ್ನ ಲೈಫಿನ ವಿಷಯ ನಾನು ಮಾತಾಡಲೇಬೇಕು ಅಂದಾಗ ಅಕ್ಕ ತುಂಬ ಸೀರಿಯಸ್ ಆಗಿ ಏನೋ ಮಾತಾಡ್ತಿದ್ದಾಳೆ, ಸುಮ್ಮನೆ ಅಕ್ಕನ ಮಾತು ಕೇಳಿಕೊಂಡು ಇಲ್ಲಿಂದ ಹೊರಡ್ತಾ ಇರು ಅಂತ ನೇತ್ರ ಕೂಡ ಹೇಳಿದಾಗ ನಾನು ಹೊರಡೋದಿಲ್ಲ, ನನ್ನ ಲೈಫ್ ನಂದು, ನನ್ನ ಪರ್ಸ್ನಲ್ ವಿಷಯಕ್ಕೆ ಪ್ರಾಬ್ಲಮ್ ಆಗಿದೆ, ನಾನು ಮಾತಾಡಲೇಬೇಕು ಈಗ ಅಂತ ಹೇಮ ಪಟ್ಟಿಟ್ಕೊಂಡು ಕೂತ್ಕೋತಾರೆ. ಸರಿ ಆಯಿತು ಏನು ಅಂತ ಇಲ್ಲಿ ಶರು ಕೇಳ್ತಿದ್ರೆ ನಿನಗೂ ಕೂಡ ಗೊತ್ತಿತ್ತಾಕ ಸುದರ್ಶನ್ಗೆ ಬೇರೆ ಹುಡುಗಿ ಜೊತೆ ಅಫೈರ್ ಇದೆ ಅಂತ ಹೇಮ ಹೇಳ್ತಿದ್ದಾಗೆ ಈ ಕಡೆ ಶರುಗೆ ಏನೂ ಕೂಡ ಅನ್ನಿಸ್ತಿಲ್ಲ. Because ಶರುಗೆಲ್ಲ ಕೂಡ ಗೊತ್ತಿದೆ. ಈ ಕಡೆ ಹೇಮಾಗೂ ಕೂಡ ಅಡ್ಜಸ್ಟ್ ಮಾಡ್ಕೋ ಅಂತಾರ ಅಥವಾ ಸೈಲೆಂಟ್ ಮಾಡೋಕ್ಕೋಸ್ಕರ ಏನೋ ಇಲ್ಲಿ ಮಸ್ಕ ಏನಾದ್ರು ಹೊಡೆದು ಸರಿ ನೋಡ್ತೀನಿ ಹಾಗೆ ಹೀಗೆ ಅಂತಾರ ಅನ್ನೋದಕ್ಕೆ ಅದು ನೋಡಬೇಕು. ಅದಕ್ಕಿಂತ ಎಲ್ಲಕ್ಕಿಂತ ಮುಖ್ಯವಾಗಿ ದೃಷ್ಟಿ ಮತ್ತು ಅವಳು ತಮ್ಮ ಅಪ್ಪ ಮನೆ ನಾ ಲಾಕ್ ಹಾಕ್ಕೊಂಡಿದ್ದೆ, ತಮ್ಮ ಗಂಟು ಮೂಟೆನ ಪ್ಯಾಕ್ ಮಾಡಿಕೊಂಡಿದ್ದೆ, ಬಾಗಿಲ ಬೀಗನ ಹಾಕಿ ಫೈನಲಿ ದತ್ತಾಬಾಯಿ ಸಾಮ್ರಾಜ್ಯದ ಕೋಟೆಯಿಂದ ಹೊರಗಡೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ಬಂದಿದ್ದೆ ಹೋಗ್ತಿರೋ ದೃಷ್ಟಿಯನ್ನ ತಡೆದು ಮತ್ತೆ ವಾಪಸ್ ಉಳಿಸ್ಕೋತಾರ. ಈ ಕಡೆ ರಾಜು ನಿಜವಾಗ್ಲೂ ಕದ್ದಿದ್ದು ನಿಜಾನ ಅಂತ ಹೇಳಿ ಕಂಡು ಹಿಡಿದು ಅಲ್ಲಿ ರಾಜುವಿನ ಯಾವುದೇ ರೀತಿ ತಪ್ಪು ಇಲ್ಲ, ನಿಜವಾಗ್ಲೂ ಕೂಡ ರಾಜು ಒಳ್ಳೆಯವನು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. Because ದುಡ್ಡನ್ನ ಎತ್ಕೊಂಡ ರಾಜು ತಾನು ಎತ್ಕೊಳ್ಳದೆ ಅದನ್ನೇನಾದರೂ ಹೋಗಿ ದತ್ತಾಬಾಯಿಗೆ ಕೊಟ್ಟಿರೋ ಸಾಧ್ಯತೆ ಇದೆ. ಹಾಗಾಗಿ ಕಳ್ಳ ಅನ್ನೋದನ್ನ ದತ್ತಾಬಾಯಿ ಬಂದು ಸಾಬೀತು ಮಾಡಿ ದೃಷ್ಟಿನ ಉಳಿಸ್ಕೋತಾರೆ. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.